ಕೊರಗಜ್ಜನಿಗೆ ನಾವು ಈ ರೀತಿ ಒಂದು ಹರಕೆಯನ್ನು ಕಟ್ಟಿಕೊಳ್ಳುವುದರಿಂದ ನಮ್ಮ ಎಂಥದ್ದೇ ಸಮಸ್ಯೆ ಇದ್ದರೂ ಅದು ಒಂದು ನಲವತ್ತರಿಂದ ನಲವತ್ತೆಂಟು ದಿವಸದ ಒಳಗೆ ಪರಿಹಾರ ಆಗುತ್ತೆ. ತುಳುನಾಡಿನ ಕಾರ್ಣಿಕದ ದೈವವಾದ ಕೊರಗಜ್ಜನನ್ನು ನಾವು ಆರಾಧಿಸುವುದರಿಂದ ನಮ್ಮ ಕಷ್ಟಗಳು ಅತಿ ಶೀಘ್ರ ದೂರ ಆಗುತ್ತೆ. ಎಂಥದ್ದೇ ಒಂದು ಸಮಸ್ಯೆ ಇದ್ದರೂ ಅಜ್ಜ ಅಂತ ಕರೆದರೆ ಸಾಕು, ಆ ಕೊರಗತನಿಯ ನಮ್ಮ ಭಕ್ತಿಗೆ ಒಲಿಯುವಂತಹ ದೈವ. ಕೊರಗಜ್ಜನನ್ನು ನಂಬಿದವರ ಜೀವನದಲ್ಲಿ ಪ್ರತಿ ನಿಮಿಷ, ಪ್ರತಿ ಕ್ಷಣ, ಪ್ರತಿನಿತ್ಯವೂ ಪವಾಡಗಳು ನಡೆಯುತ್ತಲೇ ಇರುತ್ತೆ. ಅಜ್ಜನ ಆಶೀರ್ವಾದ ಒಮ್ಮೆ ನಮ್ಮ ಮೇಲೆ ಬಿದ್ದರೆ ಸಾಕು, ನಮ್ಮ ಜೀವನದಲ್ಲಿ ಬರುವ ಎಂತಹ ಸಮಸ್ಯೆಯನ್ನು ಬೇಕಿದ್ದರೂ ನಾವು ಜಯಿಸಬಹುದು. ಹಾಗೆಯೇ ಆ ಅಜ್ಜನ ದಯೆ ನಮ್ಮ ಮೇಲೆ ಇದ್ದರೆ ನಮ್ಮ ಜೀವನದಲ್ಲಿ ಎಂಥದ್ದೇ ಒಂದು ಸಮಸ್ಯೆ ಬರಲು ಕೂಡ ಅಜ್ಜ ಬಿಡಲ್ಲ. ಹಾಗೆಯೇ ಮನಸ್ಸಿನಲ್ಲಿ ಆಸೆ ಕೋರಿಕೆ ಇರುತ್ತೆ, ನನಗೆ ಆ ಕೆಲಸ ಆಗಬೇಕು, ಈ ಕೆಲಸ ಆಗಬೇಕು, ಮಾನಸಿಕ ನೆಮ್ಮದಿ ಸಿಗಬೇಕು, ಅಜ್ಜ ನಮಗೊಂದು ಸ್ವಂತ ಮನೆ ಆಗಬೇಕು, ಅಜ್ಜ ನನ್ನ ಮಗಳಿಗೊಂದು ಮದುವೆ ಆಗಬೇಕು, ಅಜ್ಜ ನನ್ನ ಮಗನಿಗೊಂದು ಉತ್ತಮವಾದ ಕೆಲಸ ಸಿಗಬೇಕು, ನಾನು ಮಾಡುವಂತಹ ಬಿಸ್ನೆಸ್ನಲ್ಲಿ ವ್ಯಾಪಾರದಲ್ಲಿ ಉತ್ತಮವಾದ ಅಭಿವೃದ್ಧಿ ಆಗಬೇಕು ಅನ್ನೋದಿರ್ಬೋದು, ಅಥವಾ ಗಂಡ ಹೆಂಡತಿಯ ಮಧ್ಯೆ ಏನಾದರೂ ಸಮಸ್ಯೆ ಇರಬಹುದು, ಅಥವಾ ಕೋರ್ಟಿನಲ್ಲಿ ಏನಾದರೂ ಆಸ್ತಿಯ ವಿಷಯವಾಗಿ ಇನ್ಯಾವುದೇ ವಿಷಯದಲ್ಲಿ ಕೇಸ್ ನಡೀತಾ ಇರ್ಬೋದು, ಅಥವಾ ಯಾರಾದರೂ ಮಾಟ ಮಂತ್ರ ವಶೀಕರಣ ಮಾಡಿಸಿರಬಹುದು, ಗಂಡ ಹೆಂಡತಿಯ ಮಧ್ಯೆ ಬೇರೆ ಪರಸ್ತ್ರೀ ಇರಬಹುದು, ಅಥವಾ ಗಂಡನಿಗೆ ಪರಸ್ತ್ರೀಯ ಸಂಘ ಇರಬಹುದು, ಅಥವಾ ಬೇರೆ ಕೆಟ್ಟ ಚಟಗಳಿಗೆ ಮಕ್ಕಳು ಮನೆಯವರು ದಾಸರಾಗಿರ್ಬೋದು. ಎಂಥದ್ದೇ ಒಂದು ಸಮಸ್ಯೆ ಇದ್ರೂ ಅಜ್ಜ ಪರಿಹಾರ ಮಾಡ್ತಾರೆ. ಅಜ್ಜನ ಪವಾಡಗಳು ನಡೆಯುತ್ತಲೇ ಇರುತ್ತೆ. ಪವಾಡ ನಡೆದರೆ ಮಾತ್ರ ನಾವು ಅಜ್ಜನನ್ನು ಒಪ್ಪಿಕೊಳ್ಳುತ್ತೇವೆ. ಅಂದರೆ ಅಜ್ಜ ನಮ್ಮ ಜೀವನದಲ್ಲಿ ಕೂಡ ಪವಾಡವನ್ನು ಮಾಡಿಯೇ ಮಾಡ್ತಾರೆ. ನಂಬಿದರ ಜೀವನದಲ್ಲಿ ವರದ ಮಳೆಯನ್ನು ಅಜ್ಜ ಸುರಿಸ್ತಾನೆ ಇರ್ತಾರೆ. ಕೊರಗಜ್ಜನನ್ನು ಭಕ್ತಿಯಿಂದ ಆರಾಧಿಸಿದರೆ, ಪ್ರಾರ್ಥಿಸಿದರೆ ಎಂತಹ ಸಮಸ್ಯೆ ಬೇಕಿದ್ರೂ ದೂರವಾಗುತ್ತೆ. Koragajja ನಂಬಿ ಬಂದ ಭಕ್ತರ ಕೈಯನ್ನು ಯಾವತ್ತೂ ಬಿಡುವುದಿಲ್ಲ. Koragajja ಮಾನವ ಜನ್ಮವನ್ನು ತಾಳಿ ಮತ್ತೆ ಅವರು ದೈವತ್ವವನ್ನು ಪಡೆಯುತ್ತಾರೆ. ಹಾಗಾಗಿ ಅಜ್ಜನಿಗೆ ನಾವು ಬಹಳ ಹತ್ತಿರದಿಂದ, ಅಂದರೆ ಅಜ್ಜ ನಮ್ಮನ್ನು ಬಹಳ ಪ್ರೀತಿಯಿಂದ ನೋಡ್ಕೊಳ್ತಾರೆ. ಅಂದರೆ ಅವರು ಮನುಷ್ಯ ಜನ್ಮದಲ್ಲಿ ಇದ್ದಾಗಿನಿಂದ ಅಜ್ಜ ಹೇಳ್ತಾರೆ, ಅಲ್ಲಿ ಉಮ್ಮಕ್ಕ ಬೈದೆದಿ ಅವರನ್ನು ಸಾಕಿ ಸಲಹಿ ಇರ್ತಾರೆ. ಉಮ್ಮಕ್ಕ ಬೈದೆದಿ ಜೊತೆ ಅವರು ಹೇಳ್ತಾರೆ, ಅಮ್ಮ ನೀವು ನನ್ನನ್ನು ಒಂದು ಬಾರಿ ಕರೆದರೆ ನಾನು ಏಳು ಬಾರಿ ಓ ಕೊಡುತ್ತೇನೆ ಅಂತ. ಸೊ ಅದೇ ದೈವವನ್ನು ನಾವು ಮನಸಾರೆ ಪ್ರಾರ್ಥಿಸಿದರೆ, ಅಜ್ಜನಿಗೆ ಮನಸಾರೆ ಪ್ರಾರ್ಥನೆ ಮಾಡಿದರೆ ಅಜ್ಜ ನಮ್ಮ ಎಂಥದ್ದೇ ಒಂದು ಸಮಸ್ಯೆ ಇದ್ರೂ ಬಗೆಹರಿಸ್ತಾರೆ.
ನಮ್ಮ ಜೀವನದಲ್ಲಿ ಅಡೆತಡೆಗಳು ಇದ್ರೂ ಸಹಿತ ಆ ಅಡೆತಡೆಗಳೆಲ್ಲ ನಿವಾರಣೆಯಾಗಿ ನಮಗೆ ಏನು ನೀಡಿದರೆ ನಾವು ಸಂತೋಷವಾಗಿರ್ತೇವೆ, ಯಾವುದರಿಂದ ನಮ್ಮ ಜೀವನ ಪಾವನವಾಗುತ್ತೆ, ಉತ್ತಮವಾಗುತ್ತೆ ಅಂತ ಅಜ್ಜನಿಗೆ ಗೊತ್ತಿರುತ್ತೆ. ಖಂಡಿತವಾಗಿಯೂ ಅಜ್ಜ ನಮಗೆ ಒಳ್ಳೆಯದನ್ನೇ ದಯಪಾಲಿಸ್ತಾರೆ, ಒಳ್ಳೆಯದನ್ನೇ ಮಾಡ್ತಾರೆ. ಸ್ವತಃ ಇದು ಕೂಡ ನನ್ನ ನಂಬಿಕೆಯಾಗಿದೆ. ಅಜ್ಜ ಯಾವತ್ತೂ ನಂಬಿದ ಅವರ ಕೈಯನ್ನು ಬಿಟ್ಟಿಲ್ಲ. ನಂಬಿದವರ ಜೀವನದಲ್ಲಿ ಸದಾ ಅಜ್ಜ ಒಳ್ಳೆಯದನ್ನು ಮಾಡ್ತಾನೇ ಇದ್ದಾರೆ. ದಿನದಿಂದ ದಿನಕ್ಕೆ ಅಜ್ಜನನ್ನು ನಂಬುವವರ ಭಕ್ತರ ಸಂಖ್ಯೆ ಹೆಚ್ಚುತ್ತಲೇ ಇರುತ್ತೆ. ಅದೇ ಇದಕ್ಕೆ ಸಾಕ್ಷಿಯಾಗಿದೆ. ಇವತ್ತು ಕೂಡ ನಾವೇನೋ ವಿಷಯವನ್ನು ಮಾತನಾಡ್ತಾ ಇರುವಾಗ ಒಬ್ಬರು ಹೇಳಿದ್ದು, ಸೊ ಇವಾಗ ಪವಾಡ ನಡೀತಾ ಉಂಟು, ನಡೆಯಿತು ನನ್ನ ಜೀವನದಲ್ಲಿ ಅಂದರೆ ಅದು ಅಜ್ಜನಿಂದ, ಕೊರಗಜ್ಜನಿಂದ ಮಾತ್ರ ಸಾಧ್ಯ ಆದದ್ದು ಅಂತ ಹೇಳ್ತಾರೆ. ಅಂದರೆ ಕಲಿಯುಗದಲ್ಲಿ ಅಜ್ಜ ತನ್ನ ಪವಾಡದ ಮೂಲಕನೇ ನಂಬಿದ ಭಕ್ತರನ್ನು ಇನ್ನಷ್ಟು ಮುಂದೆ ನಡೆಸಿಕೊಂಡು ಹೋಗ್ತಾರೆ. ಅವರ ಜೀವನಕ್ಕೆ ಏನು ಬೇಕು, ಅವರು ಸಂತೋಷವಾಗಿ ನೆಮ್ಮದಿಯಾಗಿರಲಿಕ್ಕೆ ಏನು ಬೇಕು ಅದನ್ನು ಅಜ್ಜ ದಯಪಾಲಿಸ್ತಾರೆ. ಕೊರಗಜ್ಜನನ್ನು ನೀವು ನೆನೆದು ಈ ಒಂದು ಕೆಲಸವನ್ನು ಮಾಡಿ ಈ ರೀತಿ ಒಂದು ಹರಕೆಯನ್ನು ಕಟ್ಟಿಕೊಳ್ಳಿ. ಹರಕೆಯನ್ನು ಕಟ್ಕೊಳ್ಳಿಕ್ಕೆ ಏನು ಖರ್ಚು ಅನ್ನೋದು ಏನೂ ಆಗಲ್ಲ, ಬರೀ ಒಂದು ರೂಪಾಯಿ ನಾಣ್ಯ ಇದ್ದರೆ ಸಾಕು. ಹೌದು, ಒಂದು ರೂಪಾಯಿ ನಾಣ್ಯದಿಂದ ನೀವು ಕೊರಗಜ್ಜನನ್ನು ಒಲಿಸ್ಕೊಳ್ಬೋದು. ನಿಮ್ಮ ಎಂಥದ್ದೇ ಒಂದು ದೊಡ್ಡ ಸಮಸ್ಯೆ ಇದ್ರೂ, ಆರೋಗ್ಯ ಸಮಸ್ಯೆ ಇರ್ಬೋದು, ಕೋರ್ಟಿನಲ್ಲಿ ಕೇಸ್ ನಡೀತಾ ಇರ್ಬೋದು, ಆಸ್ತಿಯ ವಿಷಯ ಇರ್ಬೋದು, ಗಂಡ ಹೆಂಡತಿಯ ಸಮಸ್ಯೆ ಇರ್ಬೋದು, ಮಕ್ಕಳ ಸಮಸ್ಯೆ ಇರ್ಬೋದು, ಅಥವಾ ನಿಮಗೆ ಒಂದು ಒಳ್ಳೆಯ ಉತ್ತಮವಾದ ಕೆಲಸ ಸಿಗಬೇಕು, ವ್ಯಾಪಾರ ಅಭಿವೃದ್ಧಿ ಆಗಬೇಕು, ಏನೋ ಒಂದು ದೊಡ್ಡ ಸಮಸ್ಯೆ ಇರ್ಬೋದು, ಚಿಕ್ಕ ಸಮಸ್ಯೆ ಇರ್ಬೋದು, ಎಂಥದ್ದೇ ಒಂದು ಮಾನಸಿಕ ನೋವು ಇರ್ಬೋದು, ಅಥವಾ ನಿಮಗೆ ದೈಹಿಕವಾಗಿ ಮಾನಸಿಕವಾಗಿ ಯಾರಾದರೂ ಹಿಂಸೆ ಕೊಡ್ತಾ ಇರ್ಬೋದು, ಎಂಥದ್ದೇ ಒಂದು ಸಮಸ್ಯೆ ಇದ್ರೂ ಇದನ್ನು ನೀವು ಮಾಡೋದ್ರಿಂದ ಖಂಡಿತವಾಗಿ ನಿಮ್ಮ ಸಮಸ್ಯೆ ಬಗೆಹರಿಯುತ್ತೆ. ಏನು ಮಾಡಬೇಕು ಅಂದರೆ ಒಂದು ರೂಪಾಯಿ ನಾಣ್ಯವನ್ನು ಇಟ್ಕೊಂಡು ಇದನ್ನು ನೀವು ಸಂಜೆ ಕತ್ತಲಾದ ನಂತರ ಮಾಡಬೇಕಾಗುತ್ತೆ. ಒಂದು ರೂಪಾಯಿ ನಾಣ್ಯವನ್ನು ಇಟ್ಕೊಂಡು ತುಳಸಿಯ ಕಟ್ಟೆಯ ಹತ್ತಿರ ಪ್ರಾರ್ಥನೆಯನ್ನು ಮಾಡಬೇಕು. ಅಜ್ಜ ನನಗೆ ಇಂಥ ಸಮಸ್ಯೆ ಉಂಟು, ಅಜ್ಜ ಈ ಥರ ಒಂದು ನಂದು ಕೆಲಸ ಆಗಬೇಕು, ಅಜ್ಜ ನೀವು ಈ ಥರ ನನ್ನ ಒಂದು ಕೆಲಸ ಆಗೋ ಥರ ಮಾಡಬೇಕು ಅಂತ ಅಜ್ಜನನ್ನು ಮನಸಾರೆ ಬೇಡ್ಕೊಳ್ಳಿ. ಅಜ್ಜನ ಜೊತೆ ಮಾತನಾಡಿ, ಅಜ್ಜ ನಮ್ಮ ಮಕ್ಕಳು ನಾವು ಹೇಳಿದ ಮಾತು ಕೇಳ್ತಾ ಇಲ್ಲ, ನನ್ನ ಗಂಡ ನಾನು ಹೇಳಿದ ಮಾತು ಕೇಳ್ತಾ ಇಲ್ಲ, ನನ್ನ ಮಗಳಿಗೆ ಮದುವೆ ಆಗ್ತಾ ಇಲ್ಲ, ಅಜ್ಜ ನನಗೆ ಒಂದು ಮಗು ಬೇಕು, ಸಂತಾನ ಭಾಗ್ಯ ಕೊಡಿ. ಅಜ್ಜನನ್ನು ಮನಸಾರೆ ಪ್ರಾರ್ಥಿಸಿ ಬೇಡಿಕೊಳ್ಳಿ. ಆ ಒಂದು ರೂಪಾಯಿ ನಾಣ್ಯವನ್ನು ನಿಮ್ಮ ಬಲಗೈಯಲ್ಲಿ ಇಟ್ಟುಕೊಂಡು ಅಜ್ಜನನ್ನು ಮನಸಾರೆ ಪ್ರಾರ್ಥಿಸಿ ಕತ್ತಲಾದ ನಂತರ ಆ ನಂತರ ಹೇಳಿ, ನನ್ನ ಈ ಆಸೆ ಕೋರಿಕೆ ನೆರವೇರಿದರೆ ನಾನು ನಿಮ್ಮ ಆದಿಸ್ಥಳ ಕುತ್ತಾರಿಗೆ ಬಂದು ಈ ಕಾಣಿಕೆಯನ್ನು ಹಾಕುತ್ತೇನೆ ಅಜ್ಜ, ನಿಮಗೆ ಹಸರನ್ನು ಇಡುತ್ತೇನೆ ಅಂತ ಅಜ್ಜನನ್ನು ಮನಸಾರೆ ಬೇಡಿಕೊಳ್ಳಿ, ಪ್ರಾರ್ಥಿಸಿ. ಆ ನಂತರ ನಿಮ್ಮ ಪ್ರಾರ್ಥನೆ ಆದ ನಂತರ ಒಂದು ರೂಪಾಯಿ ನಾಣ್ಯವನ್ನು ನಿಮ್ಮ ಮನೆಯಲ್ಲಿ ಅಂದರೆ ಮೇಲೆ ಯಾರಿಗೂ ಕೈಗೆ ಸಿಕ್ಕದ ಥರ ಎಲ್ಲಿಯಾದರೂ ಅದನ್ನು ಕಟ್ಟಿ ಇಡಬೇಕಾಗುತ್ತೆ. ಬಿಳಿ ಬಟ್ಟೆಯಿಂದ ಅದನ್ನು ಕಟ್ಟಿ ಇಡಬೇಕಾಗುತ್ತೆ, ಗಂಟು ಹಾಕಿ. ಆನಂತರ ನಿಮ್ಮ ಆಸೆ ಕೋರಿಕೆ ನೆರವೇರಿದ ನಂತರ ನೀವು ಕುತ್ತಾರು ಆದಿಸ್ಥಳಕ್ಕೆ ಹೋಗಬೇಕಾಗುತ್ತೆ, ಬೇರೆ ಎಲ್ಲಿಯೂ ಅಲ್ಲ. ಕುತ್ತಾರು ಆದಿಸ್ಥಳಕ್ಕೆ ಹೋಗಿ ನಿಮ್ಮ ಆ ಏನುಂಟು ಅದನ್ನು ಅಲ್ಲಿ ನೀವು ಕಾಣಿಕೆ ಡಬ್ಬಿಗೆ ಹಾಕಬೇಕಾಗುತ್ತೆ. ಹಾಗೆಯೇ ಅಜ್ಜನಿಗೆ ಒಂದು ಹಸರನ್ನು ನೀಡಬೇಕಾಗುತ್ತೆ. ಮದ್ಯದ ಬಾಟ್ಲಿ ಇರಬಹುದು, ಕಲಿ ಇರಬಹುದು, ಇದನ್ನು ನೀವು ಅಜ್ಜನಿಗೆ ಸಮರ್ಪಣೆ ಮಾಡಬೇಕಾಗುತ್ತೆ. ಖಂಡಿತವಾಗಿಯೂ ನಿಮ್ಮ ಏನೇ ಒಂದು ಸಮಸ್ಯೆ ಇದ್ರೂ ಅಜ್ಜ ಅಲ್ಲಿ ಒಂದು ದಾರಿ ಕಾರಿ ಅಂದರೆ ತೋರಿಸ್ತಾರೆ ನಿಮಗೆ. ಆ ಸಮಸ್ಯೆಯಿಂದ ಬಿಡುಗಡೆ ಹೊಂದಲಿಕ್ಕೆ ಅಥವಾ ಅಲ್ಲಿಂದ ಮುಕ್ತಿ ಹೊಂದಲಿಕ್ಕೆ, ನಿಮ್ಮ ಆಸೆ ಕೋರಿಕೆ ನೆರವೇರಲಿಕ್ಕೆ ಅಂದರೆ ಖಂಡಿತವಾಗಿಯೂ ಅಜ್ಜ ನಿಮ್ಮನ್ನು ಕೈ ಹಿಡಿದು ನಡೆಸ್ತಾರೆ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ನಂಬಿಕೆಯನ್ನು ಇಟ್ಟು ಮಾಡಿ, ಖಂಡಿತವಾಗಿಯೂ ಅಜ್ಜ ನಿಮಗೆ ಒಳ್ಳೆಯದನ್ನು ಮಾಡ್ತಾರೆ. ಒಂದು ರೂಪಾಯಿ ನಾಣ್ಯದಿಂದ ಏನಾಗುತ್ತೆ ಅಂತ ಒಂದು ರೀತಿಯ ಅನುಮಾನ ಅದೆಲ್ಲ ಬೇಡ. ದೈವ ದೇವರನ್ನು ಮುಂದೆ ಇಟ್ಟುಕೊಂಡು ನಾವು ಅನುಮಾನ ಪಡುವುದು ಬೇಡ. ಖಂಡಿತವಾಗಿಯೂ ಅಜ್ಜ ನಿಮಗೆ ಒಳ್ಳೆಯದನ್ನು ಮಾಡ್ತಾರೆ. ನೀವು ಬಯಸಿದಂತ ಜಾಸ್ತಿ ನಿಮಗೆ ಒಳ್ಳೆಯದಾಗುತ್ತೆ. ನನ್ನ ಆರಾಧ್ಯ ದೇವವಾದ Koragajja ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿಯನ್ನು ಕರುಣಿಸಲಿ. ನೀವೆಲ್ಲರೂ ಸಂತೋಷವಾಗಿರಿ ಅಂತ ನಾನು ನನ್ನ ಆರಾಧ್ಯ ದೈವವಾದ ಕೊರಗಜ್ಜನನ್ನು ಪ್ರಾರ್ಥಿಸ್ತೇನೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.